ತಾಲೂಕ್ ಸೊಸೈಟಿ TAPCMS ನಲ್ಲಿ ಎಲ್ಲ ಮೀಟಿಂಗ್ ಮಾಡಿದೀವಿ. ಏನು ಇವತ್ತು ಇಲ್ಲಿ ಏನೇನು ನಡೀತಾ ಇದೆ, ಹೆಂಗೆ ಏನು ಯಾವ್ದಾವ್ದಕ್ಕೆ ಅನುಮೋದನೆ ಸಿಗ್ಬೇಕು, ಹೆಂಗೆ ಅಂತ ಎಲ್ಲ ಇದ್ವಿ. ಎಲ್ಲ ಮೊದಲನೇದಾಗಿ ಎಲ್ಲ ನಮ್ಮ ನಿರ್ದೇಶಕರಿಗೆ ಎಲ್ಲರಿಗೂ ನಮ್ಮ ಉಪಾಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತು ನಾವಿಲ್ಲಿ ಅನುಮೋದನೆ ಮಾಡ್ಕೊಂಡಿರುವಂಥದ್ದು ಕೆಲವೊಂದು ವಿಚಾರಗಳಿದಾವೆ. ಈ ಬೀದಿ ಬದಿ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರದಲ್ಲಿ ಏನಿರ್ತಾರೆ ಅಂತ ಅವ್ರಿಗೆ ನಮ್ಮ ಸೊಸೈಟಿಯಿಂದ ಲೋನ್ ಕೊಡುವಂತ ವ್ಯವಸ್ಥೆ, ಯಾಕಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ ಮಾಡ್ಕೊಂಡಿದ್ದೀವಿ, ಅವ್ರಿಗೆ ಲೋನ್ ಕೊಡುವಂತ ವ್ಯವಸ್ಥೆಯನ್ನ ಅನುಮೋದಿಸ್ಕೊಂಡಿದ್ದೀವಿ. ಅದಾದ್ಮೇಲೆ ನಮ್ಮ ದೊಮ್ಮಸಂದ್ರ ಸೊಸೈಟಿ, ದೊಮ್ಮಸಂದ್ರ VSNN society ಏನಿದೆ, ದೊಮ್ಮಸಂದ್ರ ಸೊಸೈಟಿಗೆ ಆ ಏರಿಯಾದಲ್ಲಿ ಇರ್ತಕ್ಕಂಥ ರೈತರಿಗೆ ಗೊಬ್ಬರ ಎಲ್ಲವೂ ಅಲ್ಲಿ ಸಿಗೋ ರೀತಿಯಲ್ಲಿ ಅವರು ದೊಮ್ಮಸಂದ್ರ ಸೊಸೈಟಿಯಿಂದ ನಮಗೆ ಕೇಳಿದ್ರು. ಅವ್ರಿಗೆ ಆ ಸೊಸೈಟಿನಲ್ಲಿ ಗೊಬ್ಬರ ಮಾರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ಮೇಲೆ ನೆಕ್ಸ್ಟ್ ಈ ಮಂತ್ ಎಂಡಿಂಗ್ ಅಥವಾ ಜನವರಿ ಒಳಗಡೆ ಇನ್ಮೇಲೆ ದೊಮ್ಮಸಂದ್ರ ಏರಿಯಾ ರೈತರು ಆ ಏರಿಯಾದಲ್ಲಿ ಮಲ್ನಾಯಕನಹಳ್ಳಿ ರೋಡ್ ದೊಮ್ಮಸಂದ್ರ ಏನಿದೆಯೋ ಆ ರೈತರೆಲ್ಲ ಬಂದು ಗೊಬ್ಬರಗಳೆಲ್ಲ ದೊಮ್ಮಸಂದ್ರ ಸೊಸೈಟಿನಲ್ಲಿ ಪರ್ಚೇಸ್ ಮಾಡ್ಕೊಳ್ಳುವಂತ ಅವಕಾಶವನ್ನ ರೈತರಿಗೆ ಕೊಟ್ಟಿದ್ದೀವಿ. ಅದೊಂದು ಎಲ್ಲ ಆಗಿದೆ. ಆಮೇಲೆ ಹೊಸ ಕಟ್ಟಡ ಕಟ್ಟೋದು, ಇವಾಗ ಹೋಗಿ ವಿಸಿಟ್ ಮಾಡಿ ಕಟ್ಟಡವನ್ನು ನೋಡಿ ಸೋಮವಾರದಿಂದ ಪ್ಲಾನಿಂಗ್ ಮಾಡೋದಕ್ಕೆಲ್ಲ ಅದು ಬ್ಲೂ ಪ್ರಿಂಟ್ ಮಾಡೋದಕ್ಕೆಲ್ಲ ತಯಾರು ಮಾಡ್ಕೊಳ್ತಾ ಇದೀವಿ. ಅದೊಂದಾಗಿದೆ ನಮಗೆ, ಅದನ್ನು ತಗೊಂಡಿದೀವಿ. ಆಮೇಲೆ ನಮ್ಮ ಈಗ ಬಂದಿರತಕ್ಕಂತ ಸಂಘದಲ್ಲಿ ಯಾರ್ಯಾರು ಷೇರುದಾರರು ಬೇಕು ಅಂತ ಕೇಳಿ ನಮ್ಮ ಹತ್ರ ಅರ್ಜಿಗಳು ಬಂದಿದಾವೋ ಆ ಅರ್ಜಿಗಳನ್ನೆಲ್ಲ ಅನುಮೋದನೆ ಕೊಟ್ಟಿದ್ದೀವಿ, ಅರ್ಜಿಗಳನ್ನೆಲ್ಲ ತಗೊಳ್ತೀವಿ. ಒಂದು ಕೋಆಪರೇಟಿವ್ ನಲ್ಲಿ ಒಂದು ರೂಲ್ಸ್ ಇದೆ, ಏನಂದ್ರೆ ಕೆಲವರೆಲ್ಲ ಬಂದ್ಬಿಟ್ಟು ಶೇರ್ಗಳು ಕೊಡಲ್ಲ ಅದು ಇದು ಅಂತಾರೆ. ಯಾವುದೇ ಕೋಆಪರೇಟಿವ್ ಸೆಕ್ಟರ್ ಅಲ್ಲಿ ಆಗ್ಬೋದು, TAPCMS, PLD bank, milk union ಆಗ್ಬೋದು, ಮಿಲ್ಕ್ ಯೂನಿಯನ್ ಡೈರೀಸ್ ವಿಲೇಜ್ ಅಲ್ಲಿ ಇರ್ತಕ್ಕಂಥ ಡೈರಿಲಿ ಆಗ್ಬೋದು, ಯಾರಿಗೆ ಶೇರ್ ಕೊಡ್ಬೇಕು ಅಂದ್ರೂ ಅವರೇ ಕೊಡ್ಲೇಬೇಕು. ಅದಕ್ಕೆ ಟೈಮು ನಿಯಮಾವಳಿ ಯಾವುದು ಇಲ್ಲ. ಇವ್ರೇನಂದ್ರೆ ರಾಜಕೀಯ ಉದ್ದೇಶಕ್ಕೋಸ್ಕರ ಜನ ಬಂದ್ಬಿಟ್ಟು ಶೇರ್ಗಳು ಕೊಡದೆ ಇದು ಮಾಡ್ತಾರೆ. ಅವ್ರ ಎಂಡಾಸ್ಮೆಂಟ್ ಕೊಡಕ್ಕೆ ಹೇಳಿ ಕೊಡ್ತಾರೆ ನೋಡೋಣ, ಶೇರ್ ಇವಾಗ ಕೊಡೋದಿಲ್ಲ ನಾವು, ನೀನ್ ನೆಕ್ಸ್ಟ್ ಇಯರ್ ಕೊಡೋದು ಅಂತ ಏನಾದ್ರು ಎಂಡಾಸ್ಮೆಂಟ್ ಕೊಡಕ್ಕೆ ಹೇಳಿ ಕೊಡೋದಕ್ಕೆ ಪ್ರಾವಿಷನ್ ಇಲ್ಲ. ಹಂಗೆ ಏನಂದ್ರೆ ಶೇರು ಕೊಳ್ಳೇಬೇಕು, ಯಾವೇ ಟೈಮಲ್ಲಿ ಕೇಳಿದ್ರು ಶೇರು ಕೊಳ್ಳೇಬೇಕಾಗ್ತದೆ. ಅದಕ್ಕೆ ನಮ್ಮ ಹತ್ರ ಏನ್ ಇವತ್ತು ಒಂದು 200ವರೆಗೂ ಶೇರ್ಗಳು ಬಂದಿದೆ, ಒಂದು 50 ರಿನ್ಯೂವಲ್, ಒಂದು 150 ಹೊಸ ಶೇರ್ಗಳು ಏನ್ ಬಂದಿದೀವೋ ಅದನ್ನೆಲ್ಲ ಅನುಮೋದಕ್ಕೆ ತಗೊಂಡಿದ್ದೀವಿ. ಬಿಲ್ಡಿಂಗ್ ಕಟ್ಟೋದಕ್ಕೆ ಸೋಮವಾರದಿಂದ ಇಂಜಿನಿಯರ್ ಬಂದು ಅವರು ಪ್ಲಾನ್ ಮಾಡ್ತಾರೆ, ಅದೊಂದು ಮಾಡಿದೀವಿ. ಆಮೇಲೆ ಟಾಟಾ ಕಂಪ್ನಿಯ ಔಷಧಿಗಳನ್ನ ಏನ್ ನಾವು ಮಾರೋದಕ್ಕೆ ಇದು ಮಾಡ್ಕೊಂಡಿದೀವಿ, ಅವ್ರದ್ದು ಎಲ್ಲ ಮಾತಾಡಿ ಅನುಮೋದನೆ ತಗೊಂಡಿದೀವಿ. ನಮ್ಮ ಹತ್ರ ಗೊಬ್ಬರ ಎಲ್ಲ ಬ್ಯಾಂಕಲ್ಲಿ ನಮ್ಮ ಹತ್ರ 1,40,71,972 ರೂಪಾಯಿ ನಮ್ಮ ಹತ್ರ ಇವತ್ತರೆಗೂ ಇದೆ. ಬ್ಯಾಂಕಲ್ಲಿ ಇವಾಗ ನಮ್ಮ ಹತ್ರ ಅಷ್ಟು ಅಮೌಂಟ್ ಅನ್ನ ನಾವು ಸ್ಟಾಕ್ ಅಂಡ್ ಕ್ಯಾಶ್ ನಮ್ಮ ಹತ್ರ ಟೋಟಲ್ ಆಗಿ 1 ಕೋಟಿ 40 ಲಕ್ಷದ್ದು ನಮ್ಮ ಹತ್ರ ಎಲ್ಲ ಇದೆ. ನಮ್ದು ಎಲ್ಲ ನಿಮ್ ನಿರ್ದೇಶಕರು ಎಲ್ಲರೂ ನಿಯತ್ತಾಗಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ. ಯಾರೇ ನಿರ್ದೇಶಕ ಆಮೇಲೆ ಠೇವಣಿ ಇದನ್ನ ನಾವು ಇದ್ ಮಾಡ್ಕೊಂಡಿದೀವಿ, ಇಲ್ಲಿ ಅನುಮೋದನೆ ಮಾಡ್ಕೊಂಡಿದೀವಿ. ಠೇವಣಿ ಯಾರೇ ಆಗ್ಲಿ ಇಲ್ಲಿ ಬಂದು ನಮ್ಮ ಇದರಲ್ಲಿ ಡಿಪಾಸಿಟ್ ಮಾಡ್ಬೋದು, ಕಾಸು ಡಿಪಾಸಿಟ್. ಪತ್ರಕರ್ತರು ನೀವು ಡಿಪಾಸಿಟ್ ಮಾಡಿ ಸೊಸೈಟಿಗೆ, ನೀವು ಫಿಕ್ಸೆಡ್ ಮಾಡಿ. ಇಲ್ಲಿ ಎಲ್ಲರೂ ನಾವು ಫಿಕ್ಸೆಡ್, ನಾನು 50,000 ರೂಪಾಯಿ ಮಾಡಿದ್ದೀನಿ, ನಾನು 50,000 ರೂಪಾಯಿ ಫಿಕ್ಸೆಡ್ ಮಾಡಿ ಬಾಂಡ್ ತಗೊಂಡಿದ್ದೀನಿ ಫಸ್ಟ್ ನಂದೇ ಇರ್ಲಿ ಅಂತ. ಇನ್ನೂ ಮಾಡ್ತೀನಿ, ನಾನು ಇನ್ನೂ ಮಾಡ್ತೀನಿ. ಎಲ್ಲ ನಮ್ಮ ನಿರ್ದೇಶಕರು ಎಲ್ಲರೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲೂ ಅಲ್ಲಿ ಇಲ್ಲಿದ್ದಾಗ ಸೊಸೈಟಿಲಿ ಮಾಡಿದ್ರೆ ಸೊಸೈಟಿಗೂ ಒಳ್ಳೇದಾಗುತ್ತೆ, ರೈತರಿಗೂ ಒಳ್ಳೇದಾಗುತ್ತೆ. ಇದರಿಂದ ನಾವು ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾ ಇದೀವಿ, ಟ್ರ್ಯಾಕ್ಟರ್ ಲೋನ್ ಕೊಡ್ಬೇಕು, ಬೆಳೆಗಳ ಲೋನ್ ಕೊಡ್ಬೇಕು, ಆಮೇಲೆ ಮೆಟೀರಿಯಲ್ಸ್ ಅಂದ್ರೆ ರೈತರಿಗೆ ಬೇಕಾಗಿದ್ದ ಟ್ರ್ಯಾಕ್ಟರ್ ಬೇಕಾಗಿಂತ ಕಲ್ಟಿವೇಟರ್ ಆಗ್ಬೋದು, ಬ್ಲೇಡ್ಸ್ ಆಗ್ಬೋದು, ಇಂಥದ್ದೆಲ್ಲ ಲೋನ್ಗಳು ಕೊಡೋದಕ್ಕೆ ಅದನ್ನು ಪ್ರಾವಿಷನ್ ಮಾಡ್ಕೊಂಡಿದೀವಿ. ಆಮೇಲೆ ಇದು ಅದು ಬಿತ್ತನೆ ಬೀಜಗಳು ಕೊಡೋದಕ್ಕೆ ಅದಕ್ಕೂ ಮಾಡ್ಕೊಂಡಿದೀವಿ ಎಲ್ಲ. ಆಮೇಲೆ ಲೋನ್ಸ್ ಅಲ್ಲಿ ಮಾವಿನ ತೋಪು ಇದ್ ಮಾಡೋರಿಗೆ ಲೋನ್ಸ್ ಕೊಡೋ ತರ ಇದ್ ಮಾಡ್ಕೊಂಡಿದೀವಿ. ಈ ರೀತಿಯಲ್ಲಿ ಅನೇಕವಾದಂತ ಲೋನ್ಸ್ಗೆ ಸರ್ಕಾರಿ ನೌಕರರಿಗೆ ಏನಾದ್ರೂ ಲೋನ್ಸ್ ಬೇಕು ಅಂದ್ರೆ ನಾವು ಲೋನ್ಸ್ ಕೊಡುವಂತ ಪದ್ಧತಿಯನ್ನು ಮಾಡ್ಕೊಂಡಿದೀವಿ. ಈ ರೀತಿಯಲ್ಲಿ ಮಾಡ್ಕೊಂಡಿದ್ದ ಎಲ್ಲರೂ ನನ್ನ ರೈತರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಸವಲತ್ತುಗಳನ್ನ ನೀವೆಲ್ಲ ಉಪಯೋಗಿಸ್ಕೊಳ್ಳಿ. ಅದು ನಿಮ್ ಇಷ್ಟ, ಅದು ಎಷ್ಟು ವರ್ಷ ನೀವು 1 ವರ್ಷನ ಮಾಡ್ಬೋದು, 2 ವರ್ಷ ಮಾಡ್ಬೋದು, 5 ವರ್ಷನ ಮಾಡ್ಬೋದು, 10 ವರ್ಷ ಮಾಡ್ಬೋದು, 20, ನಿಮ್ ಇಷ್ಟ, ಅದು ನಿಮ್ ಚಾಯ್ಸ್. ಠೇವಣಿ ಎಷ್ಟು ವರ್ಷ ಆದ್ರೂ ನೀವು ಮಾಡ್ಕೋಬಹುದು. ಅದನ್ನು ಮಾಡಿದೀವಿ. ಆಮೇಲೆ ನೀವು ಎಲ್ಲರೂ ರೈತರು ಇಲ್ಲಿ ಶೇರ್ದಾರ ಯಾರಿದ್ರೆ ಎಲ್ಲರೂ ಬಂದು ನಮ್ಮ ಹತ್ರ ಅಕೌಂಟ್ ಓಪನ್ ಮಾಡ್ಕೊಳ್ಳಿ. ಶೇರ್ದಾರ್ಗೂ ಹೇಳೋದಷ್ಟೇ, ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಅವ್ರವ್ರ ಶೇರ್ದಾರ್ಗೆ ಅವ್ರು ಹೇಳಿ ಹೇಳಿ ಅಕೌಂಟ್ಸ್ ಓಪನ್ ಮಾಡಕ್ಕೆ ಹೇಳಿ, ಟ್ರಾನ್ಸಾಕ್ಷನ್ ಮಾಡಲಿ. ಆಮೇಲೆ ಅವ್ರಿಗೇನು ಈಸಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲ್, ಒಂದು ಶೇರ್ದಾರರು ಇರ್ತಾರೆ, ಅವ್ರ ಅಕೌಂಟ್ ಅಲ್ಲಿ ಬಂದ್ಬಿಟ್ಟು ಒಂದು 50,000 1 ಲಕ್ಷ ದುಡ್ಡಿರುತ್ತೆ. ಅವ್ರು ಅಲ್ಲಿಂದ ಊರಿಂದ ಫೋನ್ ಮಾಡ್ತಾರೆ, ನನ್ನ ಅಕೌಂಟ್ ಅಲ್ಲಿ ದುಡ್ಡಿದೆ 50,000 ಇದೆ, ನಾನು ಇಂಥ ಇಂಥ ಗೊಬ್ಬರಗಳು ಕೊಡಿ ನೀವು ಅಂತ ಹೇಳಿದ್ರೆ, ನಾವೇ ಅಷ್ಟು ಗೊಬ್ಬರನ ಆ ಅಮೌಂಟ್ ನ ಡ್ರಾ ಮಾಡಿ ಇದು ಮಾಡ್ಕೊಂಡು ಅಷ್ಟು ಗೊಬ್ಬರವನ್ನ ಆಟೋದಲ್ಲಿ ಹಾಕಿ ಆಟೋ ಚಾರ್ಜ್ ಅನ್ನ ಅವ್ರು ಬರೆದ್ಬಿಟ್ಟು ಅವ್ರಿಗೆ ಹೇಳ್ತೀವಿ ಆಟೋ ಚಾರ್ಜ್ ಇಷ್ಟಾಗುತ್ತೆ, ನಾವು ಅವ್ರ ಮನೆಗೆ ಡೆಲಿವರಿ ಕೊಡ್ಸ್ಬಿಟ್ಟು ಆಟೋ ಅವ್ರಿಗೆ ಅಂತ ತಗೊಂಡು ಕೊಟ್ಬಿಡ್ತಾರೆ ಅಲ್ಲಿ. ಆ ತರ ಮಾಡಿ ಫೆಸಿಲಿಟೀಸ್. ನೀನ್ ಬಂದು ಇಲ್ಲಿ ಹೋಗೋದಕ್ಕಿಂತ ಅಲ್ಲೇ ನೀನಿದ್ರೆ ಇಲ್ಲಿಂದ ನಾವೇ ಕಳಿಸ್ಬಿಟ್ಟು ಆಟೋದಲ್ಲಿ ಹಾಕ್ತೀವಿ, ಆ ಚಾರ್ಜಸ್ ಎಲ್ಲ ಚಾರ್ಜ್ ಮಾಡ್ತೀವಿ, ಕಳಿಸ್ತೀವಿ. ಆ ರೀತಿಯಲ್ಲೆಲ್ಲ ಫೆಸಿಲಿಟೀಸ್ ಇದೆ. ಅದರಿಂದ ಎಲ್ಲರೂ ಆ ಸೊಸೈಟಿಲಿ ಇರ್ತಕ್ಕಂಥ ಏನೇನು ಫೆಸಿಲಿಟೀಸ್ ಇದೆ, ಏನೇನಿದೆ ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ.
ಶೇರ್ ಕಟ್ಟೋದಕ್ಕೆ ಕೆಲವೊಮ್ಮೆ ಭೂಮಿ ಬರಲ್ಲ. ಶೇರ್ ತಗೊಂಡು ಆ ಥರ
ಭೂಮಿಯಲ್ಲಿ ಅಂದ್ರೆ ಇಲ್ಲ, ಇದು ಸರ್ಕಾರದ ಸಂಸ್ಥೆ. ಇದು ಸರ್ಕಾರದಲ್ಲಿ ಏನೇನು ಕಾನೂನು ನಿಯಮಗಳಿದಾವೋ ಆ ಕಾನೂನು ನಿಯಮಗಳನ್ನ ನಾವು ಪಾಲಿಸಲೇಬೇಕಾಗುತ್ತೆ. ಇವಾಗ ಶೇರ್ ಕಟ್ಟಬೇಕಂದ್ರೆ ಇದಿರೋದು ಯಾರಿಗೋಸ್ಕರ? ಗೊಬ್ಬರ ತಗೊಳ್ಳೋದು ಯಾರು? ಪೆಸ್ಟಿಸೈಡ್ ತಗೊಳ್ಳೋರು ಯಾರು? ಡ್ರಿಪ್ ಪೇಪರ್ ತಗೊಳ್ಳೋರು ಯಾರು? ಡ್ರಿಪ್ ಪೈಪ್ ತಗೊಳ್ಳೋರು ಯಾರು? ಮಂಚಿಂಗ್ ಪೇಪರ್ ತಗೊಳ್ಳೋರು ಯಾರು? ಈ ತರ ಇವರೆಲ್ಲ ರೈತರು. ನೀನ್ ರೈತನಾಗಿದ್ರೆ ಮಾತ್ರ ಇಲ್ಲಿ ನಿನಗೆ ಶೇರ್ ಇರುತ್ತೆ, ರೈತನಿಲ್ಲ ಅಂದ್ರೆ ಶೇರ್ ಇರೋದಿಲ್ಲ.
ಯಾಕಂದ್ರೆ ಸ್ವಂತ ಜಮೀನಿಲ್ಲ, ಏನು ಮಾಡ್ತಾ ಇರಲ್ಲ.
ಯಾರ್ ಜಮೀನು 20 ಗುಂಟೆ ಮೇಲೆ ಇರೋರ್ಗೆ ಮಾತ್ರ, ಮಿನಿಮಮ್ 20 ಗುಂಟೆ ಇದ್ರೆ ಶೇರ್ಗೆ ಇಲ್ಲಿ ಸಿಗುತ್ತೆ. 20 ಗುಂಟೆ ಒಳಗಡೆ ಇದ್ರೆ ಶೇರ್ ಸಿಗೋದಿಲ್ಲ. ಅದು ಪಕ್ಕ. ಅದು ನಮ್ಮದು ತೀರ್ಮಾನ ಅಲ್ಲ, ಸರ್ಕಾರದ ತೀರ್ಮಾನ.